ಸರ್ ಜೊತೆ ಯಾರೇ ಆಗಿದ್ರು ಖಂಡಿತವಾಗ್ಲೂ ಅದೊಂದು ಆಸೆ ಇರತ್ತೆ ಅಲ್ಲ, ಎಂಥ ಆಕ್ಟರ್ಗಾದ್ರೂ ಸರ್ ಜೊತೆ ಸ್ಕ್ರೀನ್ ಹಂಚ್ಕೊಳ್ಳೋದು ಅಂದ್ರೆ ಅದೊಂಥರ it's a big thing.
ಹ್ಮ್. Hmm.
So ಹಂಗಿರ್ಬೇಕಾದ್ರೆ audition ಕಾಲ್ ಇತ್ತು.
ಹ್ಮ್.
ನಾನ್ ಸುಮ್ಮನೆ ಅಂದ್ರೆ ಅದೇನ್ ಸಿಗತ್ತೆ ಆಗತ್ತೆ ಅಂತೆಲ್ಲ ಅಲ್ಲ, ಟ್ರೈ ಮಾಡೋಣ, ಒಂದು ಎಕ್ಸ್ಪೀರಿಯನ್ಸ್ ಆಗತ್ತೆ, ದೊಡ್ಡ ಪ್ರೊಡಕ್ಷನ್ ಹೌಸ್, ಸೊ ಅದಕ್ಕೊಂದು ಆಡಿಷನ್ ಕೊಟ್ಟಿದ್ದೀನಿ ಅಂತ ಹೇಳ್ ಹೇಳ್ಕೊಂಡು ಬರ್ಬೋದು, ಅದೊಂದು ಇರತ್ತೆ ಅನ್ಕೊಂಡು ನಾನು ಆಡಿಷನ್ಸ್ ಹೋಗಿರೋದು.
ಹ್ಮ್. ಹ್ಮ್.
But I never knew.
Hmm.
So Prakash sir ಇದ್ರು ಆ ದಿನ, ಆಡಿಷನ್ಸ್ ಮಾಡಮ್ಮ ಅಂತ ಹೇಳಿ ಇರೋದ್ರಲ್ಲಿ ಟಫೆಸ್ಟ್ ಸೀನ್ನ, ಸಿನಿಮಾದಲ್ಲಿ ಇರೋದ್ರಲ್ಲಿ ಟಫೆಸ್ಟ್ ಸೀನ್ನ ನನಗೆ ಕೊಟ್ರು, ಮಾಡಿ ಮಾಡಿ ತೋರ್ಸು ಇದನ್ನ ಅಂತ.
ಹ್ಮ್ ಹ್ಮ್. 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 ಹ್ಮ್ ಹ್ಮ್.
ಮಾಡಿದೆ.
ಮಾಡಿದ್ರಿ.
ಹಾ, ಅಂದ್ರೆ ನನಗೆ ಸ್ಟೇಜ್ ಫಿಯರ್
ಹಾ. ಎಂದ ನೀವು ಕೂಡ ಕ್ಯೂ ನಿಂತ್ಕೊಂಡೇ ಹೋದ್ರೆ ಅದು ಹೆಂಗೆ, ಅದು ಅದು ಹೆಂಗಿತ್ತು ಆ ಪ್ರೊಸೆಸ್ ಹೆಂಗಿತ್ತು ಅಂತ?
ಇಲ್ಲ, ಅಂದ್ರೆ ಅವ್ರು ಹಂಗ್ ಮಾಡ್ತಾ ಇರ್ಲಿಲ್ಲ, ಗ್ರೂಪ್ ಇರ್ಲಿಲ್ಲ.
ಹಾ.
ಕಾಲ್ ಬಂತು, ಫೋಟೋಸ್ ಎಲ್ಲ ಕಳ್ ಫಸ್ಟಿಗೆ ನಾವು ಕಳಿಸ್ಬೇಕಲ್ಲ, ಸೊ ಅಲ್ಲಿ ಓಕೆ ಆದ್ರೆ then auditions ಬರುತ್ತೆ.
ಹಾ. ಹಾ.
ಸೊ ಅದೆಲ್ಲ ಕಳಿಸಿದಾಗ okay we are ready to meet her ಅಂತ ಹೇಳಿ ಅಲ್ಲಿ ಕರ್ಸ್ಕೊಂಡಿರೋದು.
ಹಾ.
ಅಲ್ಲಿ ಆಫೀಸ್ಗೆ ಕರ್ಸ್ಕೊಂಡ್ರು, ತಶ್ವಿನಿ ಮ್ಯಾಮ್ ಮತ್ತೆ ಪ್ರಕಾಶ್ ಸರ್ ಇದ್ರು.
ಹಾ.
ಸೊ ಆಫೀಸಿಗೆ ಕರ್ಸ್ಕೊಂಡ್ರು, ಇದು ಇದು ಹಿಂಗ್ ಹಿಂಗಿದೆ ಅಂತ, ಇದನ್ನ ಮಾಡಿ ತೋರಿಸಿ ಅಂತ ಹೇಳಿದ್ರು.
ಹ್ಮ್. ಹ್ಮ್. ಹ್ಮ್.
ಕ್ಯಾಮರಾ ಇಟ್ರು, ಎಲ್ಲ ಆಯ್ತು.
ಹ್ಮ್.
ಆಡಿಷನ್ ಮಾಡಿದೆ. ನನಗೆ ಸ್ಟೇಜ್ ಫಿಯರೆನ್ಸ್ ಇರ್ಲಿಲ್ಲ.
ಹಾ.
ಸೊ ಆಡಿಷನ್ಸ್ ನಾನು ನೀಟಾಗಿ ಕೊಟ್ಟೆ.
ಹಾ.
ಮೇ ಬಿ ಅದರಿಂದ ಪ್ರಕಾಶ್ ಸರ್ಗೆ ಆ ಸ್ಪಾರ್ಕ್ ನೋಡಿರೋದು ಪ್ರಕಾಶ್ ಸರ್ ನನ್ನಲ್ಲಿ.
ಹಾ.
ಓಕೆ, ಈ ಹುಡುಗಿ ಮಾಡ್ ಮಾಡ್ಬೋದು ಅಂತ ಅಲ್ಲಿ ಅವತ್ ಅವತ್ತೇ ಹೇಳಿರ್ಲಿಲ್ಲ ನನಗೆ, ಅವತ್ತು ಒಪ್ಕೊಂಡು ಇರ್ಲಿಲ್ಲ.
ಹ್ಮ್.
ಅದಾದ್ಮೇಲೆ ನೆಕ್ಸ್ಟ್ ರೌಂಡ್ ಇನ್ನೊಂದು ಆಡಿಷನ್ ಇತ್ತು, ಲುಕ್ ಟೆಸ್ಟ್ ಇತ್ತು.
ಹ್ಮ್. ಹಾ.
ಇದೆಲ್ಲ ಮಾಡಾದ್ಮೇಲೆ ಪ್ರಕಾಶ್ ಸರ್ ಇಲ್ಲ ಇವಳು ಮಾಡ್ತಾಳೆ, ನನ್ನ ಪಾತ್ರಕ್ಕೆ ಈ ಹುಡುಗಿ ಸೂಕ್ತ ಅಂತ ಹೇಳಿ ನನಗೆ ಅವಕಾಶ ಕೊಟ್ಟಿರೋದು ಪ್ರಕಾಶ್ ಸರ್.
ಹಾ. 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 ಹಾ.